ವಾರದಿಂದ ಸಂಪರ್ಕವಿಲ್ಲದೆ ಶಿಸೈ ಗ್ರಾಮಸ್ಥರ ಅಳಲು, ತಾತ್ಕಾಲಿಕ ಸೇತುವೆ ನಿರ್ಮಾಣಕ್ಕೆ ಭರವಸೆ. ಜೋಯಿಡಾ, ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್ ಹಣ ಮಂಜೂರಾಗದ ಕಾರಣ ಶಿಸೈ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಸೇತುವೆ ಕಾಮಗಾರಿ ಅಸಂಪೂರ್ಣವಾಗಿದೆ. ಗುತ್ತಿಗೆದಾರರು ಕೈಗೆತ್ತಿಕೊಂಡಿದ್ದ ಕಾಮಗಾರಿ ಅರ್ಧದಲ್ಲಿಯೇ ನಿಂತಿದ್ದು, ಹಳೆಯ ಕಟ್ಟಿಗೆಯ ಕಾಲುಸಂಕ ಕೆಡವಿರುವುದರಿಂದ ಗ್ರಾಮಸ್ಥರು ಕಳೆದ ಒಂದು ವಾರದಿಂದ ಸಂಪರ್ಕದ ದಾರಿ ಇಲ್ಲದೆ ನಡುಗಡ್ಡೆಯಲ್ಲಿ ಸಿಲುಕಿದ್ದಾರೆ. ಜೀವನ ಅಸ್ತವ್ಯಸ್ತ. ಮಳೆಗಾಲ ಪ್ರಾರಂಭವಾಗುತ್ತಿದ್ದಂತೆ ಭಾರೀ ಮಳೆಯಿಂದ ಹಳ್ಳ ತುಂಬಿ ಹರಿಯುತ್ತಿದೆ. ಜೋಯಿಡಾ ತಾಲೂಕಿನ ಬಜಾರಕುಣಂಗ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವ ಶಿಸೈ ಗ್ರಾಮದಲ್ಲಿರುವ ಪರಿಸ್ಥಿತಿ ದುರಂತದಷ್ಟಾಗಿದೆ. ಕಳೆದ ಮಂಗಳವಾರ ಸ್ಥಳೀಯರು ದ್ವಿಚಕ್ರ ವಾಹನವನ್ನು ಕಟ್ಟಿಗೆಗೆ ಕಟ್ಟಿ ಎತ್ತಿಕೊಂಡು ಹೊರತರಬೇಕಾದ ದುಸ್ಥಿತಿ ಎದುರಾಗಿದೆ. ಯಾರಾದರೂ ಅನಾರೋಗ್ಯ ಪಡೆದರೆ ತುರ್ತು ಸೇವೆಗಳು ತಲುಪುವುದು ಕಷ್ಟಕರವಾಗಿದೆ. ಹಳೆ ಯೋಜನೆಯ ವಿಫಲತೆ. ಐದು ವರ್ಷಗಳ ಹಿಂದೆ ಈ ಗ್ರಾಮಕ್ಕೆ ತಾತ್ಕಾಲಿಕ ಸೇತುವೆ ನಿರ್ಮಿಸಲು ಹಣ ಮಂಜೂರಾಗಿತ್ತು. ಆದರೆ ತಾವು ನಿರ್ಮಿಸಿದ ಸೇತುವೆ ಒಂದೇ ವರ್ಷದಲ್ಲಿ ಕೊಚ್ಚಿ ಹೋಗಿದೆ. ಇದೀಗ ಆ ಕಾಲುಸಂಕವೂ ಇಲ್ಲದ ಕಾರಣ ಗ್ರಾಮಸ್ಥರು ಹಾಗೂ ಅವರ ಜಾನುವಾರುಗಳು ನಡುಗಡ್ಡೆಯಲ್ಲೇ ಬದುಕುವ ಸ್ಥಿತಿಗೆ ತಲುಪಿದ್ದಾರೆ. ಭರವಸೆಯ ಬೆಳಕು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ ಕಾಂದು ಅವರು ಡಿಗ್ಗಿ ಕಾರ್ಯಕ್ರಮ ಸಂದರ್ಭದಲ್ಲಿ ಸ್ಥಳ ಪರಿಶೀಲನೆ ನಡೆಸಿದ್ದು, ಶಿಸೈ ಡಿಗ್ಗಿ ನಡುವಿನ ಹಳ್ಳದ ಸ್ಥಿತಿಗೆ ಸ್ಪಂದನೆ ವ್ಯಕ್ತಪಡಿಸಿದ್ದಾರೆ. ತಾತ್ಕಾಲಿಕವಾಗಿ ಕಟ್ಟಿಗೆಯ ಕಾಲುಸಂಕ ನಿರ್ಮಿಸಿ ಸಂಪರ್ಕ ಕಲ್ಪಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಪ್ರಶಾಸನದಿಂದ ಸ್ಪಷ್ಟನೆ: ಹಣ ಮಂಜೂರು ಆಗಿಲ್ಲ, ಆದರೂ ಸ್ಥಳೀಯರ ತಾತ್ಕಾಲಿಕ ಅನುಕೂಲಕ್ಕಾಗಿ ಕೆಲಸ ಕೈಗೆತ್ತಿಕೊಳ್ಳಲಾಗಿದೆ. ಇನ್ನೆರಡು ದಿನಗಳಲ್ಲಿ ತಾತ್ಕಾಲಿಕ ಕಾಲುಸಂಕ ನಿರ್ಮಿಸಿ ಸಂಪರ್ಕ ಕಲ್ಪಿಸಲಾಗುವುದು ಎಂದು ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ಉಪವಿಭಾಗದ ಪ್ರಭಾರ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಪ್ರವೀಣ್ ತಿಳಿಸಿದ್ದಾರೆ. ಮರುಸಂಬಂಧದ ಎಲ್ಲಾ ಮಾರ್ಗ ಬಂದ್. ತೇರಾಳಿ ಭಾಗದ ಭಾಮಣೆ ಹಳ್ಳ ತುಂಬಿ ಹರಿಯುತ್ತಿರುವುದರಿಂದ ಅಲ್ಲಿನ ಪೈಪ್ ಮಾರ್ಗ ಕೂಡ ಮುಳುಗಿದಿದೆ. ಗ್ರಾಮಸ್ಥರು ಇದೀಗ ಮನೆ ಬಿಟ್ಟು ಹೊರಗೆ ಬರಲಾಗದ ಪರಿಸ್ಥಿತಿಯಲ್ಲಿ ಬಾಳುತ್ತಿದ್ದಾರೆ.